ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕಾಳುಮೆಣಸಿನ ಸೀಸನ್ ಶುರುವಾಗ್ಬಿಟ್ಟಿದೆ. ಕಾಳುಮೆಣಸು ಬೆಳೆಯೋರಂತೂ ಇವಾಗ ಹಾರ್ವೆಸ್ಟಿಂಗ್ ಕೆಲಸದಲ್ಲಿ ತುಂಬಾನೇ ಬ್ಯುಸಿಯಾಗಿರ್ತಾರೆ. ಅದರ ಪ್ರೊಸೆಸಿಂಗ್ ಕೆಲಸಗಳೆಲ್ಲ ಜಾಸ್ತಿಯಾಗಿ ಇರುತ್ತೆ ಅಲ್ವಾ. ನಮ್ಮಲ್ಲಿ ಹೆಚ್ಚಾಗಿ ಬೆಳೆಯೋದು ಪನೀರು ಒಂದು ಜಾತಿಯ ಕಾಳುಮೆಣಸು ಮಾತ್ರ. ಅದು ಕೂಡ ಹಿಪ್ಪಲಿ ಗ್ರಾಫ್ಟೆಡ್ ಬಳ್ಳಿಗಳೇ ಎಲ್ಲಾನು ಕೂಡ ಶೇಕಡ ತೊಂಬತ್ತೈದರಷ್ಟು ಕೂಡ ಗ್ರಾಫ್ಟೆಡ್ ಬಳ್ಳಿಗಳೇ ಇದೆ. ಹಾಗೆಯೇ ಇದು ಮನೆ ಮುಂದೆ ಕೆಲವೊಂದು ಪೋಲ್ಗಳಲ್ಲಿ ಕಳೆದ ವರ್ಷ ಪ್ಲಾಂಟ್ ಮಾಡಿರೋದ್ರಲ್ಲಿ ಈ ವರ್ಷ ಇಳುವರಿ ಇತ್ತು. ಸೊ ಅದನ್ನು ಇವಾಗ ನಾನು ಸಪ್ರೇಟಾಗಿ ಕೊಯ್ಲು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಒಂದು ಕಂಬದಲ್ಲಿ ಮೊದಲ ವರ್ಷ ಎಷ್ಟಾಗಿದೆ ಅಂತ ನೋಡೋ ಕುತೂಹಲ ಇತ್ತು. ಅದಕ್ಕೋಸ್ಕರ ಸ್ಯಾಂಪಲ್ಗೆ ಅಂತ ನಾಲ್ಕರಿಂದ ಐದು ಕಂಬವನ್ನು ಹಾಕಿದ್ವಿ. ಒಂದು ಸಿಮೆಂಟ್ನ ಪೋಲ್, ಹಾಗೆಯೇ ಉಳಿದಿರೋದು ಬೋರ್ವೆಲ್ನ ಹಳೆ ಕಬ್ಬಿಣದ ಪೈಪ್ಗಳಿರುತ್ತೆ ವೇಸ್ಟ್ ಆಗಿ ಬಿದ್ದಿರೋದು, ಅದನ್ನು ಯೂಸ್ ಮಾಡಿಕೊಂಡು ನಾವು ಕಂಬಗಳನ್ನು ಹಾಕಿದ್ವಿ. ಅದರಲ್ಲಿ ಇವಾಗ ಇಳುವರಿ ಬರೋದಕ್ಕೆ ಶುರುವಾಗಿದೆ. ಇದು ಮೊದಲ ವರ್ಷದ ಇಳುವರಿ. ಒಂದೊಂದು ಕೃಷಿಕರು ಒಂದೊಂದು ಥರ ಹಾರ್ವೆಸ್ಟಿಂಗ್ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಗರೆಯಲ್ಲೂ ಕೂಡ ಒಂದಾದ್ರೂ ಹಣ್ಣಾಗಿರ್ಬೇಕು ಅಂತದನ್ನ ಚೂಸ್ ಮಾಡಿ ಕೊಯ್ಲು ಮಾಡ್ತಾರೆ. ನಮ್ಮಲ್ಲಿ ಅಷ್ಟೊಂದಾಗಿ ಮಾಡಲ್ಲ, ಬಟ್ ಒಂದು ಬಳ್ಳಿಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಗರೆಗಳ ಹಣ್ಣಾಗೋದಕ್ಕೆ ಶುರುವಾಗಿದೆ ಅಂತ ಆದ್ರೆ ಅಂತ ಬಳ್ಳಿಗಳಿಂದ ಕೊಯ್ಲು ಮಾಡೋದಕ್ಕೆ ಶುರು ಮಾಡ್ತೀವಿ. ಆದ್ರೆ ಬಿಸಿಲು ಸ್ವಲ್ಪ ಕಡಿಮೆ ಇರೋ ಬಳ್ಳಿಗಳಲ್ಲಿ ಕೆಳಭಾಗದಲ್ಲಿ ಅಷ್ಟೊಂದು ಕಾಯಿಗಳು ಹಣ್ಣಾಗಿರಲ್ಲ ಅಥವಾ ಬೆಳೆದಿರಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ಕೊಯ್ಲು ಮಾಡ್ಬೇಕಾಗತ್ತೆ. ಆದಷ್ಟು ಜಾಗರೂಕತೆಯಿಂದ ಚೆನ್ನಾಗಿ ಬೆಳೆದಿರೋದು ಹಾಗೇನೆ ಹಣ್ಣಾಗಿರೋ ಕಾಯಿಗಳನ್ನ ಕೊಯ್ಲು ಮಾಡಿದ್ರೆ ನಮಗೆ ತೂಕ ಕೂಡ ಜಾಸ್ತಿಯಾಗಿ ಬರುತ್ತೆ. ಇಲ್ಲಾಂದ್ರೆ ನಮಗೆ ತುಂಬಾನೇ ಲಾಸ್ ಆಗ್ಬಿಡುತ್ತೆ. ನೀವು ಡೈರೆಕ್ಟ್ ಆಗಿ ಕೊಯ್ಲು ಮಾಡ್ತೀರಾ ಅಂತ ಆದ್ರೆ, ಅಂದ್ರೆ ಒಂದೆರಡು ಗರೆಗಳು ಹಣ್ಣಾಗಿದೆ ಅಂತ ಕಂಪ್ಲೀಟ್ ಆಗಿ ಬಳ್ಳಿಯಲ್ಲಿ ಇರೋ ಎಲ್ಲ ಗರೆಗಳನ್ನು ಕೂಡ ಕೊಯ್ಲು ಮಾಡಿದ್ರೆ ನಿಮಗೆ ತೂಕದಲ್ಲಿ ತುಂಬಾನೇ ವ್ಯತ್ಯಾಸ ಕಾಣಿಸ್ಬಿಡುತ್ತೆ. ಅದಕ್ಕೋಸ್ಕರ ಜಾಸ್ತಿಯಾಗಿ ವೇಟೇಜ್ ಬರಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಬೆಳೆದಿರೋ ಗರೆಗಳನ್ನ ಮಾತ್ರ ಕೊಯ್ಲು ಮಾಡಿದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ ಸೇಲ್ ಮಾಡುವಾಗ. ಕೊಯ್ಲು ಮಾಡಿರೋ ಗರೆಗಳನ್ನ ಇವಾಗ ಸೋಲಾರ್ ಡ್ರೈಯರ್ ಒಳಗಡೆ ಇಲ್ಲಿ ನಾನು ಬಿಸಿಲಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಾಡಿದ್ರೆ ಮೆಷಿನ್ನ ಸಹಾಯದಿಂದ ಸಪರೇಟ್ ಮಾಡುವಾಗ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಇದರಲ್ಲಿ ಎಲೆಗಳು ಅದ್ರ ಜೊತೆ ಅಡಿಕೆ ಎಲ್ಲ ಇರುತ್ತೆ. ಕೆಲವೊಂದು ಬಾರಿ ಬಳ್ಳಿಯ ಮೇಲ್ಗಡೆನೆ ಗೊನೆಗಳು ಕೊಯ್ಯುವಾಗ ಎಲ್ಲ ಕೆಲವೊಂದು ಬಾಕಿ ಆಗಿರೋದನ್ನ ನಾವು ಅದೇ ಟೈಮಲ್ಲಿ ಅಡಿಕೆಯನ್ನ ಕೂಡ ಕಲೆಕ್ಟ್ ಮಾಡ್ತೀವಿ. ಬಳ್ಳಿಯಲ್ಲಿ ಕಚ್ಕೊಂಡಿರೋದು ಅಥವಾ ಬಾಕಿ ಆಗಿರೋದನ್ನ ಅದನ್ನ ಗೋಣಿ ಚೀಲದಲ್ಲೇ ಹಾಕ್ಬಿಡ್ತಾರೆ ಕೊಯ್ಲು ಮಾಡೋ ಟೈಮಲ್ಲಿ. ಅದನ್ನು ಕೂಡ ಸಪ್ರೇಟ್ ಮಾಡಿ ಇಡ್ತೀವಿ, ಇಲ್ಲಾಂದ್ರೆ ಮೆಷಿನ್ಗೆ ಹಾಕಿದ್ರೆ ಸಮಸ್ಯೆ ಆಗ್ಬಿಡುತ್ತೆ.
Welcome back ಸ್ನೇಹಿತರೆ, ಸಂಜೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆವಾಗಲೇ ಬೆಳಿಗ್ಗೆ ತೋರಿಸ್ದೆ ಅಲ್ವಾ, ಕಳೆದ ಎರಡು ಮೂರು ದಿನಗಳಿಂದ ಕೊಯ್ಲು ಮಾಡಿರೋ ಕಾಳು ಮೆಣಸನ್ನ ಇಲ್ಲಿ ಬಿಸಿಲಿಗೆ ಬಾಡೋದಕ್ಕೆ ಹಾಕಿದ್ವಿ ಸೋಲಾರ್ ಡ್ರೈಯರ್ ಒಳಗಡೆ. ಒಂದು ಬಿಸಿಲಾದ್ರೆ ಅದು ಮೆಷಿನಲ್ಲಿ ಕ್ಲೀನ್ ಮಾಡುವಾಗ ತುಂಬ ನೀಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಈ ಬಾರಿ ಹೊಸ ಮೆಷಿನ್ ಒಂದನ್ನು ಪರ್ಚೇಸ್ ಮಾಡಿದ್ದೀವಿ. ಕಾಳು ಮೆಣಸಿನ ಗರೆ ಬಿಡಿಸೋ ಯಂತ್ರವನ್ನು ಪರ್ಚೇಸ್ ಮಾಡಿರೋದು. ಕಳೆದ ಆರು ವರ್ಷಗಳಿಂದ ಚಿಕ್ಕದಾಗಿರೋ ಒಂದು ಮೆಷಿನನ್ನು ಯೂಸ್ ಮಾಡ್ತಾ ಇದ್ವಿ. ಅದರಲ್ಲಿ ತುಂಬ ಟೈಮ್ ಹಿಡಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ಹಾಗೆಯೇ ಕೆಲಸ ಕೂಡ ಬೇಗ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವಾಗ ಈ ಮೆಷಿನನ್ನು ಪರ್ಚೇಸ್ ಮಾಡಿರೋದು. ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೀನಿ ಬನ್ನಿ. ಇದು ನಮ್ಮ ಪುತ್ತೂರಿನ ಎಸ್ ಆರ್ ಕೆಯಿಂದ ಪರ್ಚೇಸ್ ಮಾಡಿರೋ ಮೆಷಿನ್ ಇದು. ನೋಡಿ, ಈ ಥರ ಇದೆ ನೋಡೋದಕ್ಕೆ. ಇಲ್ಲಿ ಒಂದು ಬುಟ್ಟಿ ಆಗುವಷ್ಟು ಪೆಪ್ಪರನ್ನು ಇಲ್ಲಿ ಲೋಡ್ ಮಾಡಿ ಇಡೋದಕ್ಕಾಗುತ್ತೆ. ಆಮೇಲೆ ಇಲ್ಲಿ ಹಾಕ್ತಾ ಹೋಗಬೇಕು, ಸ್ಪೀಡಾಗಿ ಹಾಕಬೇಕು. ಹಾಗೆಯೇ ಅರ್ಧ ಎಚ್ ಪಿ ಮೋಟರನ್ನು ಕೂಡ ಇದರಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ನಾವು ಇದನ್ನು ಮೇಯ್ನಾಗಿ ಪರ್ಚೇಸ್ ಮಾಡಿರೋ ಉದ್ದೇಶ ಏನು ಅಂದರೆ, ಇದರಲ್ಲಿ ಕಾಳುಮೆಣಸು ಹಾಗೆಯೇ ಕ್ಲೀನ್ ಆಗಿರೋ ಗರೆಗಳು, ಅಂದರೆ ಸಪ್ರೇಟ್ ಆಗಿರೋ ಗರೆ ಸಪ್ರೇಟಾಗಿ ಬೀಳುತ್ತೆ. ಹಾಗೆಯೇ ಇಲ್ಲಿ ಕಾಳುಮೆಣಸು ಬೀಳುತ್ತೆ ಸಪ್ರೇಟಾಗಿ ಆಗಿರೋದು. ಸೊ ಅದಕ್ಕೋಸ್ಕರ ಕೆಲಸ ಸ್ಪೀಡಾಗಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಮೆಷಿನನ್ನು ಪರ್ಚೇಸ್ ಮಾಡಿರೋದು. ಹಾಗೆಯೇ ಕಾಳುಮೆಣಸು ಚೆನ್ನಾಗಿ ಬಾಡಿದೆ, ಒಂದು ಬಿಸಿಲಲ್ಲಿ ನೀಟಾಗಿ ಬಾಡಿದೆ. ಅವಾಗ ಕ್ಲೀನ್ ಮಾಡುವಾಗ ಸುಲಭದಲ್ಲಿ ಕ್ಲೀನ್ ಆಗಿಬಿಡುತ್ತೆ. ಅಂದರೆ ಅಂದರೆ ನೀರಿನ ಅಂಶ ಜಾಸ್ತಿ ಇದ್ದರೆ ಅದು ಸ್ವಲ್ಪ ಅದರ ಒಳಗಡೆ ಇದರ ಸಿಪ್ಪೆ ಎಲ್ಲ ಬಾಕಿ ಆಗೋ ಚಾನ್ಸಸ್ ಇರುತ್ತೆ. ಅದರ ಗರೆಗಳಿಂದ ಬರೋ ಕಸದ ಥರ ಇರುತ್ತಲ್ವ, ಸೊ ಅದೆಲ್ಲ ಬಾಕಿ ಆಗೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ನಾವು ಹಳೆ ಮಿಷನ್ಗೂ ಕೂಡ ಅಷ್ಟೇ ಬಾಡಿಸ್ಬಿಟ್ಟೆ ಹಾಕ್ತಾ ಇದ್ವಿ. ಸೊ ಬನ್ನಿ ಹಾಗಿದ್ರೆ ಇದನ್ನು ಯಾವ ಥರ ಯೂಸ್ ಮಾಡೋದು ಪ್ರತಿಯೊಂದನ್ನು ಕೂಡ ನೋಡೋಣ ಇವಾಗ.
ಇದನ್ನು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ನಾನು ಮನೆಯಿಂದನೇ ಕಾಳುಮೆಣಸಿನ ಗರೆಗಳನ್ನು ತಗೊಂಡೋಗಿ ಡೆಮೋ ಕೂಡ ನೋಡಿದ್ದೆ. ಅದಾದಮೇಲೆ ಕನ್ವಿನ್ಸಿಂಗ್ ಅಂತ ಅನ್ಸಿದ ಮೇಲೆ ನಾನು ಇದನ್ನು ಪರ್ಚೇಸ್ ಮಾಡಿರೋದು. ಇದು ಯಾವುದೇ ರೀತಿಯಾದಂಥ ಪ್ರಮೋಷನಲ್ ವೀಡಿಯೋ ಅಂತೂ ಖಂಡಿತವಾಗ್ಲೂ ಅಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಾವು ಸ್ವತಃ ಪರ್ಚೇಸ್ ಮಾಡಿರೋ ಮೆಷಿನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ರೈತರಿಗಂತೂ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ, ಇದು ಟೈಮ್ ಸೇವಿಂಗ್ ಆಗುತ್ತೆ. ಅದಕ್ಕೋಸ್ಕರ ಈ ಮೆಷಿನ್ನ ಅಡ್ವಾಂಟೇಜ್ ಹಾಗೆಯೇ ಡಿಸ್ಅಡ್ವಾಂಟೇಜ್ ಎಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ಮೆಷಿನ್ ಒಂದು ಗಂಟೆಯಲ್ಲಿ ಸುಮಾರಾಗಿ ಆರುನೂರರಿಂದ ಆರುನೂರ ಐವತ್ತು ಕೆ ಜಿ ಆಗುವಷ್ಟು ಹಸಿ ಕಾಳುಮೆಣಸಿನ ಗರೆಗಳನ್ನು ಸಪ್ರೇಟ್ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಮೆಷಿನ್ ಆಪ್ರೇಟ್ ಮಾಡೋದಕ್ಕೆ ಶುರು ಆದಮೇಲೆ ಇಲ್ಲಿ ನಾನು ಫೀಡ್ ಮಾಡ್ತಾ ಇದ್ದೀನಲ್ವ, ಅಲ್ಲಿ ಕ್ವಿಕ್ಕಾಗಿ ಮಾಡ್ತಾ ಇರಬೇಕು. ಹಾಗೆಯೇ ಬಕೆಟಲ್ಲಿ ಅಥವಾ ಬುಟ್ಟಿನಲ್ಲಿ ನಮಗೆ ತಂದು ಕೊಡೋದಕ್ಕೆ ಜನ ಬೇಕಾಗುತ್ತೆ. ಪ್ರತಿಯೊಬ್ಬ ಕೃಷಿಕರಲ್ಲೂ ಅಥವಾ ರೈತರಲ್ಲೂ ಇರೋ ಪ್ರಶ್ನೆ ಒಂದೇ, ಕಾಳುಮೆಣಸಿನ ಗರೆಗಳಂತೂ ಸಪ್ರೇಟಾಗೇ ಬರುತ್ತೆ, ಬಟ್ ಅದರಲ್ಲಿ ಕ್ಲೀನ್ ಆದಮೇಲೆ ಅದರಲ್ಲಿ ಕಾಳುಗಳು ಬಾಕಿ ಆಗುತ್ತಾ ಅನ್ನೋದು ದೊಡ್ಡ ಕ್ವಶನ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಡೆಮೋ ಮಾಡಿಯೇ ಈ ಮೆಷಿನನ್ನು ತಗೊಂಬಂದಿರೋದು. ಈ ಮೆಷಿನ್ಗೆ ಫಸ್ಟಾಗಿ ನೀವು ಫೀಡ್ ಮಾಡ್ತೀರಲ್ವ, ಆವಾಗ ಮೆಷಿನ್ನ ಒಳಗಡೆ ಕಾಳುಮೆಣಸಿನ ಗರೆಗಳು ಫುಲ್ ಲೋಡ್ ಆಗಿರಲ್ಲ. ಅಂಥ ಟೈಮಲ್ಲಿ ಕೆಲವೊಂದು ಕಾಳುಗಳು ಬಾಕಿ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ನಾವು ತಿರ್ಗಾ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ಅದು ಕ್ಲೀನಾಗಿ ಬರಲ್ಲ. ಒಂದು ಬಾರಿ ಮೆಷಿನ್ನ ಒಳಗಡೆಗೆ ಕಾಳುಮೆಣಸಿನ ಗರೆಗಳು ಫುಲ್ಲಾಗಿ ಲೋಡ್ ಆದಮೇಲೆ ನಾವು ಕ್ವಿಕ್ಕಾಗಿ ಫೀಡ್ ಮಾಡ್ತಾ ಇರಬೇಕು. ಆವಾಗ ಶೇಕಡ ತೊಂಬತ್ತ ಎಂಟರಷ್ಟು ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಗರೆಗಳಲ್ಲಿ ಕಾಯಿಗಳು ಬಾಕಿ ಆಗುತ್ತೆ, ಬಿಟ್ಟರೆ ಬಾಕಿ ಇರೋದ್ರಲ್ಲೆಲ್ಲ ಕ್ಲೀನಾಗಿ ಬರ್ತಾ ಇರುತ್ತೆ.
ಅದಕ್ಕೋಸ್ಕರ ಮೆಷಿನ್ಗೆ ಫೀಡ್ ಮಾಡೋರು ಬೇರೆ ಯಾವುದೇ ಕೆಲಸದಲ್ಲಿ ತಲೆ ಹಾಕಬಾರ್ದು. ಕೇವಲ ಕಾಳು ಮೆಣಸನ್ನು ಮೆಷಿನ್ಗೆ ಫೀಡ್ ಮಾಡೋ ಕೆಲಸವನ್ನು ಮಾತ್ರ ಮಾಡಬೇಕು. ಬುಟ್ಟಿಯ ಸಹಾಯದಿಂದ ಕೊಡೋ ಕೆಲಸವನ್ನು ಇನ್ನೊಬ್ರು ಮಾಡಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ಫೀಡಿಂಗ್ ಮಾಡೋದು ಸ್ಲೋ ಆಗುತ್ತೆ ಅಂತ ಆದರೆ ಆವಾಗ ಗರೆಗಳಲ್ಲಿ ಕಾಯಿಗಳು ಬಾಕಿ ಆಗೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಕ್ವಿಕ್ ಆಗಿರಬೇಕು ಪ್ರತಿಯೊಂದು ಕೆಲಸದಲ್ಲೂ ಕೂಡ. ಆವಾಗ ನಿಮಗೆ ಗಂಟೆಗೆ ಆರುನೂರರಿಂದ ಆರುನೂರ ಐವತ್ತು ಕೆ ಜಿ ಆಗುವಷ್ಟು ಕಾಳು ಮೆಣಸಿನ ಗರಿಗಳನ್ನು ಸಪ್ರೇಟ್ ಮಾಡಿ ಈ ಮೆಷಿನ್ ಕೊಡುತ್ತೆ. ಇಂಥ ಮೆಷಿನನ್ನು ಮೊದಲ ಬಾರಿಗೆ ನಮ್ಮಲ್ಲಂತೂ ಉಪಯೋಗ ಮಾಡ್ತಾ ಇರೋದು. ಅದಕ್ಕೋಸ್ಕರ ಮನೆ ಮಂದಿ ಎಲ್ಲನೂ ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ ನೋಡಿ, ಇಲ್ಲಿ ಕೆಲಸ ಮಾಡುವಾಗ ಯಾವ ಥರ ಕೆಲಸ ಮಾಡುತ್ತೆ. ಈ ಮೆಷಿನ್ನ ಸಹಾಯದಿಂದ ತುಂಬಾನೇ ಕೆಲಸ ಅಂದರೆ ಟೈಮ್ ತುಂಬಾನೇ ಉಳಿಯುತ್ತೆ. ಅದಕ್ಕೋಸ್ಕರ ಈ ಮೆಷಿನನ್ನು ಪರ್ಚೇಸ್ ಮಾಡಿರೋದು. ಇದರ ಉಪಯೋಗ ಅಂತೂ ಖಂಡಿತವಾಗ್ಲೂ ಆಗುತ್ತೆ ಅಂತ ಮೊದಲ ಬಾರಿಗೆ ಯೂಸ್ ಮಾಡುವಾಗಲೇ ನಮ್ಗೆ ಅನ್ನಿಸ್ತು. ಈ ಯಂತ್ರದ ಬೆಲೆ ಎಷ್ಟು ಅಂತ ನಿಮಗೂ ಪ್ರಶ್ನೆಗಳಿರ್ಬೋದು. ಇದಕ್ಕೆ ಮೂವತ್ತೆಂಟು ಸಾವಿರ ರೂಪಾಯಿಗಳಾಗಿತ್ತು. ಹಾಗೆಯೇ ನಿಮಗೂ ಏನೇನಾದರೂ ಪರ್ಚೇಸ್ ಮಾಡೋ ಪ್ಲ್ಯಾನ್ಸ್ ಇದ್ದರೆ ಒಂದು ಬಾರಿ ಕಾಳು ಮೆಣಸನ್ನು ತಗೊಂಡೋಗಿ ಡೆಮೋ ನೋಡಿ, ನಾನು ಹೇಳ್ದೆ ಅಂತ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಮೆಷಿನ್ನ ವರ್ಕಿಂಗನ್ನು ನೋಡಿ ಕನ್ವಿನ್ಸಿಂಗ್ ಅಂತ ಅನ್ಸಿದ್ರೆ ಆಮೇಲೆ ಡಿಸಿಷನನ್ನು ತಗೋಬೋದು. ಹಾಗೆಯೇ ಕ್ಲೀನ್ ಮಾಡಿರೋ ಗರೆಗಳು ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಅಲ್ಲೊಂದು ಇಲ್ಲೊಂದು ಗರೆಗಳಲ್ಲಿ ಕಾಯಿಗಳು ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನು ಎರಡನೇ ಬಾರಿ ಮೆಷಿನ್ಗೆ ಹಾಕಿದ್ರೆ ಯಾವ ಥರ ಆಗುತ್ತೆ ಅಂತ ನಾನು ಇದುವರೆಗೂ ಟೆಸ್ಟ್ ಮಾಡಿಲ್ಲ. ಬಟ್ ಎರಡನೇ ಬಾರಿ ಕೂಡ ಹಾಕೋ ಆಪ್ಷನ್ ಕೂಡ ಇದೆ ನಮಗೆ. ಬಟ್ ಮೊದಲ ಬಾರಿಗೇನೆ ಶೇಕಡ ತೊಂಬತ್ತೆಂಟರಷ್ಟು ಕ್ಲೀನಾಗಿ ಬರ್ತಾ ಇದೆ. ಬಟ್ ನಾವು ಫೀಡಿಂಗನ್ನು ಅಂತೂ ತುಂಬಾ ಫಾಸ್ಟಾಗಿ ಮಾಡಬೇಕು. ಸುಮಾರು ಐದರಿಂದ ಆರು ಗೋಣಿ ಆಗುವಷ್ಟು ಹಸಿ ಕಾಳುಮೆಣಸಿನ ಗರಿಗಳಿತ್ತು. ಇದು ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ಕ್ಲೀನಿಂಗ್ ಕೆಲಸ ಕಂಪ್ಲೀಟ್ ಆಗಿದೆ. ಅಂದರೆ ಗರಿಗಳನ್ನು ಸಪ್ರೇಟ್ ಮಾಡೋ ಕೆಲಸ ಆಗಿದೆ. ಹಾಗೆಯೇ ಈ ಥರ ಕಾಣಿಸ್ತಾ ಇದೆ ನೋಡಿ, ಹಣ್ಣುಗಳಿಂದ ಯಾವುದೇ ರೀತಿಯ ಸಿಪ್ಪೆಗಳು ಕೂಡ ಹೋಗ್ತಾ ಇಲ್ಲ. ಗರಿಗಳಿಂದ ಮೆಣಸನ್ನು ಸಪ್ರೇಟ್ ಮಾಡಾದ್ಮೇಲೆ ನೂರ ಮೂವತ್ತು ಕೆ ಜಿಯಲ್ಲಿ ಸುಮಾರಾಗಿ ಒಂದು ಒಂದೂವರೆ ಹಿಡಿ ಆಗುವಷ್ಟು ಮೆಣಸು ಸಿಕ್ಕಿತ್ತು ಗರಿಗಳಲ್ಲಿ ಬಾಕಿಯಾಗಿ. ನೀವೇನಾದರೂ ಹೊಸ ಮೆಷಿನನ್ನು ಪರ್ಚೇಸ್ ಮಾಡೋ ಪ್ಲ್ಯಾನ್ಸ್ ಇದ್ದರೆ ಈ ಮೆಷಿನ್ನ ಡೆಮೋ ಕೂಡ ನೋಡಿ ನೀವು ಡಿಸಿಷನ್ ತಗೋಬೋದು. ಅದಕ್ಕೋಸ್ಕರ ಒಂದು ಮಾಹಿತಿಯನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.